ಬಾದಾಮಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಾಲ್ಕುನೂರು ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನ ವಿಧಿ ಶಿಷ್ಯ ವೇತನ ವಿತರಣೆ ಬಾಗಲಕೋಟೆ ಜಿಲ್ಲೆ ಬಾದಾಮಿಯ ಜಯನಗರದ ಹೊಸಗೌಡರ ಕಾಲೋನಿಯ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವೃತ್ತಿಪರ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಡಾಕ್ಟರ್ ಬಿ ವೀರೇಂದ್ರ ಹೆಗಡೆ ಅವರು ಬಾದಾಮಿ ತಾಲೂಕಿನ ಸುಮಾರು ನಾಲ್ಕುನೂರು ಜನ ವಿದ್ಯಾರ್ಥಿಗಳಿಗೆ ವಾರ್ಷಿಕವಾಗಿ ನಾಲ್ಕು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರವರೆಗೆ ಸಂಬಂಧಿಸಿದ ಶಿಕ್ಷಣದ ಆಧಾರದ ಮೇಲೆ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಶಿಕ್ಷಣವನ್ನು ಪ್ರತಿ ವರ್ಷವೂ ನೀಡಲಾಗುತ್ತಿದ್ದು ರಾಜ್ಯಾದ್ಯಂತ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಕೋಟಿ ರೂಪಾಯಿ ಶಿಷ್ಯವೇತನ ಶ್ಲಾಘನೀಯವಾದದ್ದು ಎಂದು ತಿಳಿಸಿದರು ಶಿಷ್ಯವೇತನ ಮಂಜೂರಾತಿ ಪತ್ರ ತಿಳಿಸಿದರು ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು ಸಮಾಜಮುಖಿ ಕೆಲಸಗಳ ಜನರ ಮನೆ ಮನೆಗೂ ತಲುಪಿವೆ ಎಂದು ತಿಳಿಸಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾಡಿದ ಪುರಸಭೆ ಸದಸ್ಯರಾದ ನಾಗರಾಜ್ ಕಾಜಿ ಅವರು ಮಾತನಾಡಿದರು ಮಹೇಶ್ ಹೊಸಗೌಡರು ಅವರು ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಕಾರ್ಯಕ್ರಮದಲ್ಲಿ ಜನತಾ ಸಮಿತಿ ಸದಸ್ಯರಾದ ಅನಿಲ್ ಚನ್ನ ಚಪ್ಪ ಚಪ್ಪರ ಹೇಮಂತ ದೊಡ್ಡಮಣಿ ಯಲ್ಲಪ್ಪ ಕರಾಗಿ ಶ್ರೀಮಂತಿ ಚೆನ್ನಮ್ಮ ಅಪ್ಪಕ್ಕನವರ್ ಅಂಬಿಕಾ ಹಂಚಾಟೆ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಿಸಿದರು ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ತಾಲೂಕಿನ ಯೋಜನಾಧಿಕಾರಿ ನಾಗರಾಜ್ ಬಟ್ಲಿ ಸ್ವಾಗತಿಸಿದರು ವಲಯ ಮೇಲ್ವಿಚಾರಕ ಉಮೇಶ್ ಹುಜಿರಿ ನಿರೂಪಿಸಿ ದೇಸಾಯಿ ಉತ್ತರ ಕರ್ನಾಟಕ ನಮ್ಮ ಜೀವನವನ್ನು ನೀವು ಇಷ್ಟು ಚೆನ್ನಾಗಿ ರೂಪಿಸಿದ್ದೀರಿ ಅಂತ ಹೇಳುವಾಗ ಅದಕ್ಕೆ ಮೂಲ ಕಾರಣೀಕರ್ತರು ನಿಮ್ಮ ತಂದೆ ತಾಯಿ ಅವರು ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿ ನಿಮ್ಮ ನನ್ನ ಮಗಳು ಈಗಾಗಬೇಕು ನನ್ನ ಮಗ ಈಗಾಗಬೇಕು ಅಂತ ಹೇಳೋ ದೊಡ್ಡ ಕನಸುಗಳನ್ನು ಕಂಡು ಆ ವ್ಯವಸ್ಥೆಯನ್ನು ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಆದರೆ ನೀವೇನು ಮಾಡ್ತೀರ ಅಂತ ಹೇಳುವಾಗ ಇನ್ನು ಕಾಲೇಜಿಗೆ ಹೋದ ಕೂಡಲೇ ನನ್ನ ತಂದೆ ಅದು ಓಲ್ಡ್ ಫ್ಯಾಕ್ಟರ್ ಅಂತ ಆಗ್ತದೆ ತಾಯಿಗೆ ಗೊತ್ತಿಲ್ಲ ಎಂಬ ಬ್ರ್ಯಾಂಡ್ ನಾವು ಸೃಷ್ಟಿ ಮಾಡ್ತೀವಿ ನಿಜವಾಗಿ ನಿಮ್ಗೆ ಎಷ್ಟೇ ಎಜುಕೇಶನ್ ಇರ್ಬೋದು ನಿಮ್ಮ ತಂದೆಗೆ ಮತ್ತೆ ತಾಯಿಗೆ ತಿಳಿದಷ್ಟು ಜೀವನ ನಿರ್ವಹಣೆ ಕ್ರಮ ಖಂಡಿತವಾಗಿ ಯಾವ ಮಕ್ಕಳಿಗೂ ಕೂಡ ತಿಳಿದಿಲ್ಲ ಯಾಕೆ ಈ ಮಾತನ್ನು ಹೇಳ್ತೀವಿ ಹೇಳುವಾಗ ಈಗಿನ ಕಾಲ ಏನಿದೆ ಅಂತ ಹೇಳುವಾಗ ತಂದೆ ತಾಯಿ ಏನು ಮಾಡ್ತಾರೆ ನನ್ನ ಮಗಳು ಚೆನ್ನಾಗಿರೋದು ಬೇಕು ಚೆನ್ನಾಗಿರ್ಬೇಕು ಚೆನ್ನಾಗಿರೋ ಹಾಸ್ಟೆಲ್ಗಳಿಗೆ ಹೋಗಬೇಕು ಎಂಬ ಕನಸುಗಳನ್ನು ಕಾಣ್ತಾರೆ ತಂದೆ ತಾಯಿಗಳಿಗೆ ಈ ಕನಸುಗಳು ಸಾಕಾರ ಕೊಡ್ತದೆ ತಂದೆ ತಾಯಿಗಳ ಜವಾಬ್ದಾರಿ ಆ ಟೈಮಲ್ಲಿ ಹೆಚ್ಚಾಗ್ತದೆ ಹೊರಗಿನ ಪ್ರಪಂಚ ತಂದೆ ತಾಯಿಗಳನ್ನು ಬಿಟ್ಟು ಬೇರೆ ಕಡೆ ಹೋಗುವಾಗ ಇನ್ನೊಂದು ನಮ್ಮ ಪ್ರಪಂಚದ ಬಗ್ಗೆ ಇರ್ತದೆ ಆ ಮಕ್ಕಳು ಯಾರು ಇಲ್ಲಿದ್ದವರು ಯಾರು ಕೂಡ ಅದಕ್ಕೆ ಬಲಿ ಬೀಳಲ್ಲ ಆದರೆ ಹೊರಗಿನ ಪ್ರಪಂಚದಲ್ಲಿ ಮಹದ ವಯಸ್ತುಗಳು ನಮ್ಮ ಇಡೀ ಯುವ ಸಮಾಜವನ್ನು ಹಾಳು ಮಾಡ್ತಾ ಇದೆ ಗುಟ್ಕಾಗಿರ್ಬೋದು ತಪಾಕ್ ಆಗಿರ್ಬೋದು ಸಿಗರೇಟ್ ಆಗಿರ್ಬೋದು ಕುಡಿತ ಆಗಿರ್ಬೋದು ಇದಕ್ಕಿಂತಲೂ ಒಂದು ಮೀರಿದ ವ್ಯವಸ್ಥೆ ಏನು ಅಂತ ಕೇಳುವಾಗ ಡ್ರಗ್ಸ್ ಬಹಳ ದೊಡ್ಡ ನಗರಗಳಲ್ಲಿ ಕೆಲವು ಕಡೆ ನಾನು ನೀವು ತಿಂಡಿಗಳನ್ನು ತಿನ್ನಲೇಬಾರದು ಅಂತ ಹೇಳೋ ಹೊರಗಿನ ತಿಂಡಿಗಳನ್ನು ತಿನ್ನಲೇಬಾರ್ದು ಅಂತ ಹೇಳುವಂಥ ಮಾತುಗಳನ್ನು ಕೂಡ ಹೇಳ್ತೇನೆ ಹೇಳೋದು ಯಾವುದರಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ ಯಾವ ಯಾವ ರೂಪದಲ್ಲಿ ಡ್ರಗ್ಸ್ಗಳು ಬರ್ತದೆ ಅಂತ ಗೊತ್ತಾಗೋದಿಲ್ಲ ಕೇವಲ ಮೊದಲು ಗಾಂಜಾ ಇತ್ತು ಅಫೀಮ್ ಇತ್ತು ಚರಸ್ ಇತ್ತು ಬ್ರೌನ್ ಶುಗರ್ ಇತ್ತು ಈಗ ಟ್ಯಾಬ್ಲೆಟ್ಗಳು ಸ್ಟಾರ್ಟ್ ಆಗಿದೆ ಇಂಜೆಕ್ಷನ್ಗಳು ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ ಅಟ್ಲೀಸ್ಟ್ ಚಾಕ್ಲೇಟ್ಗಳು ಸ್ಟಾರ್ಟ್ ಆಗಿದೆ ಸ್ವೀಟ್ ಬೌಲ್ಗಳು ಸ್ಟಾರ್ಟ್ ಆಗಿದೆ ಸ್ಟಿಕ್ಕರ್ಗಳು ಸ್ಟಾರ್ಟ್ ಆಗಿದೆ ಒಂದು ಸಲ ನೀವು ಅದಕ್ಕೆ ಯಾರಾದರೂ ಬಲಿ ಬಿದ್ದರೆ ಖಂಡಿತವಾಗಿ ನೀವು ಹಿಂದೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ ಮಾದಕ ವಸ್ತುಗಳಿಗೆ ಬಲಿ ಬೀಳಬೇಕಾದ್ರೆ ಏನಂತ ಹೇಳುವಾಗ ಫ್ರೆಂಡ್ಶಿಪ್ ನಮ್ಮ ಗೆಳೆತನ ನಾವು ಯಾರನ್ನು ಗೆಳೆಯರನ್ನಾಗಿ ಸ್ವೀಕರಿಸಬೇಕು ಯಾರ ಚಂದದ ಮಾತುಗಳು ಅವರು ವ್ಯಕ್ತಿ ಒಳ್ಳೆಯವರ ಆಯ್ಕೆ ಸ್ಕಾಲರ್ಶಿಪ್ ತಕ್ಕ ನಮ್ಮ ಮನೆಯವರಲ್ಲ ಪೋಷಕರಲ್ಲ ವಿದ್ಯಾರ್ಥಿಗಳು ಮಾತ್ರ ಇದ್ರೆ ಸ್ಟೂಡೆಂಟ್ಸ್ 真っ黒これ。